ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಬಿಸಿಬೇಳೆಬಾತ್ ಮಾಡಿದ್ದೆ. ತುಂಬಾ ಚೆನ್ನಾಗಾಯಿತು. ತರಕಾರಿ ಒಂದು ಕಟ್ ಮಾಡಿ ಇಟ್ಕೊಬಿಟ್ರೆ ಫಟಾಫಟ್ ಅಂತ ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷದ ಒಳಗಡೆನೇ ಮಾಡಿಬಿಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಸೊ ಈ ಅವಲಕ್ಕಿ ಬಿಸಿಬೇಳೆಬಾತ್ ಮಾಡೋದಕ್ಕೆ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ತೊಗರಿಬೇಳೆಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹೆಸರು ಬೇಳೆನ ಹಾಕಿ ಒಂದು ಹತ್ತು ನಿಮಿಷ ನೆನೆಸಿ ಇಟ್ಕೊಂಡಿದ್ದೆ. ನೆನೆಸಿರೋವಂಥ ಬೇಳೆನ ನೀರು ಸಮೇತ ನಾನಿಲ್ಲಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಮಿಕ್ಸ್ಡ್ ವೆಜಿಟೇಬಲ್ಸು ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ, ಬೇಕಿದ್ದರೆ ನೀವು ಗೆಡ್ಡೆಕೋಸು ಬರುತ್ತಲ್ಲ ಅದನ್ನಾದರೂ ಸಹ ಹಾಕೋಬೋದು. ಜೊತೆಗೆ ಹಸಿ ಬಟಾಣಿ, ಸ್ವಲ್ಪ ಹಸಿ ಬೀನ್ಸ್ ಕಾಳನ್ನು ಸಹ ಸೇರಿಸಿದ್ದೀನಿ. ಹಾಗೆಯೇ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಕಡಲೆ ಬೀಜನೂ ಸಹ ಹಾಕಿದ್ದೀನಿ. ಈ ಕಾಳುಗಳು ಹಾಕಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಹಾಕಿ ಇದನ್ನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಅಥವಾ ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಅಥವಾ ಬೇಳೆ ಚೆನ್ನಾಗಿ ಬೇಯೋವರೆಗೂ ಚೆನ್ನಾಗಿ ಬೇಯಿಸಿಟ್ಕೋಬೇಕು. ನಾನಿಲ್ಲಿ ಎಲೆಕ್ಟ್ರಿಕ್ ಕುಕ್ಕರ್ ಆಗಿರೋದ್ರಿಂದ ಸ್ವಲ್ಪ ಟೈಮರ್ನ ಸೆಟ್ ಮಾಡಿ ಅಡ್ಜಸ್ಟ್ ಮಾಡಿಟ್ಟಿದ್ದೆ. ನೋಡಿ, ಇಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ಜೊತೆಗೆ ತರಕಾರಿನೂ ಸಹ ಬೆಂದಿದೆ. ಇವಾಗ ಅವಲಕ್ಕಿ ಬಿಸಿಬೇಳೆಭಾತ್ ಆಗಿರೋದ್ರಿಂದ ಅವಲಕ್ಕಿ ಎರಡು ಕಪ್ ತೊಗೋತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ಇದು, ಪೇಪರ್ ಅವಲಕ್ಕಿನಲ್ಲಂತೂ ಮಾಡಲೇಬಾರ್ದು, ಮಾಡೋದಕ್ಕೆ ಸಾಧ್ಯನೂ ಇಲ್ಲ. ಈ ಗಟ್ಟಿ ಅವಲಕ್ಕಿ ನಾನು ಎರಡು ಕಪ್ ಮೆಷರ್ಮೆಂಟಲ್ಲಿ ತೊಗೋತಾ ಇದ್ದೀನಿ. ಎರಡು ಕಪ್ ಮೆಷರ್ಮೆಂಟಲ್ಲೇ ನೀವು ಸುಮಾರು ಒಂದು ಐದರಿಂದ ಆರು ಜನ ತಿನ್ಬೋದು, ಅಷ್ಟು ಕ್ವಾಂಟಿಟಿ ಡಬಲ್ ಆಗುತ್ತೆ. ಅಂದರೆ ಅವಲಕ್ಕಿನ ನಾವು ನೆನೆಸಿದಷ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತಲ್ವ, ಹಾಗಾಗಿ ಈ ಬಿಸಿಬೇಳೆಭಾತ್ಗೆ ಜಸ್ಟ್ ವಾಶ್ ಮಾಡಿ ಇಡಬೇಕು ಅವಲಕ್ಕಿನ. ಅವಲಕ್ಕಿ ಉಪ್ಪಿಟ್ಟು ಅಥವಾ ಚಿತ್ರಾನ್ನ ಮಾಡಿದಾಗೆ ಅವಲಕ್ಕಿಗೆ ನೀರು ಹಾಕಿ ನೆನೆಸಿ ಇಡೋ ಹಾಗಿಲ್ಲ, ಜಸ್ಟ್ ವಾಶ್ ಮಾಡಿ ಆ ಕಡೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇಂಗು, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇವಿಷ್ಟನ್ನು ಹಾಕಿ ಒಂದು ಅಥವಾ ಒಂದೂವರೆ ಈರುಳ್ಳಿ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ, ಅಂದರೆ ಒಂದು ಎರಡರಿಂದ ಮೂರು ನಿಮಿಷಕ್ಕೇನೆ ಒಂದು ಅರ್ಧ ಕ್ಯಾಪ್ಸಿಕಮ್ಮು ಮತ್ತು ಒಂದು ಟೊಮ್ಯಾಟೊ. ಈ ಕ್ಯಾಪ್ಸಿಕಮ್ಮು ಸ್ವಲ್ಪ ಒಂದು ಅರ್ಧ ಫ್ರೈ ಮಾಡೋ ಅಷ್ಟು ಮಾತ್ರ ನಾವು ಫ್ರೈ ಮಾಡ್ಕೋಬೇಕು, ತುಂಬ ಸಾಫ್ಟ್ ಆಗಬಾರ್ದು, ಗರ್ಗರಿಯಾಗಿ ಕ್ರಿಸ್ಪಿ ಅಂದರೆ ಸ್ವಲ್ಪ ಅದ್ರದ್ದು ಕ್ರಂಚಿನೆಸ್ ಇರಬೇಕು ಕ್ಯಾಪ್ಸಿಕಮ್ದು ಬಿಸಿಬೇಳೆಭಾತಲ್ಲಿ. ಕ್ಯಾಪ್ಸಿಕಮ್ನ ನೀವು ತರಕಾರಿಗಳ ಜೊತೆ ಬೇಯೋದಕ್ಕೆ ಮಾತ್ರ ಹಾಕಲಿಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿರಲ್ಲ ಆವಾಗ. ಬೇರೆದ್ರದ್ದಕ್ಕೆಲ್ಲ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಕ್ಯಾಪ್ಸಿಕಮ್ದೇ ಮೇಯ್ನ್ ಫ್ಲೇವರ್ ಬಂದುಬಿಡುತ್ತೆ ಆವಾಗ. ನೋಡಿ, ಕ್ಯಾಪ್ಸಿಕಮ್ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗ್ತಾಯಿದೆ ಹಾಗೆಯೇ ನಾನು ಇದಕ್ಕೆ ಎರಡು ಮುಕ್ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿಬೇಳೆಭಾತ್ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ನಾವು ಬೇಕಾದ್ರೆ ಆಮೇಲೂ ಸಹ ಹಾಕ್ಕೋಬೋದು. ಕಡಿಮೆ ಆಯಿತು, ಕಲರ್ ಕಡಿಮೆ ಆಯಿತು, ಖಾರ ಕಡಿಮೆ ಆಯಿತು ಅಂದರೆ ಆಮೇಲಿಂದ ಹಾಕ್ಕೋಬೋದು. ಸ್ವಲ್ಪ ಕ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸ ಸೇರಿಸಿದ್ದೀನಿ. ಈ ಹುಣಸೆ ರಸ ಹಾಕಿದ ನಂತರ ಚೆನ್ನಾಗಿ ಒಂದು ಕುದಿ ಬರೋವರೆಗೂ, ಸೈಡ್ನಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಬೇಳೆ ಮತ್ತು ತರಕಾರಿ ಬೇಯಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಈ ವಾಶ್ ಮಾಡಿಟ್ಕೊಂಡಿದ್ದಂಥ ಅವಲಕ್ಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇಷ್ಟೇ ಕ್ವಾಂಟಿಟಿ ನೀರು ಹಾಕಬೇಕು ಅಂತೆಲ್ಲ ಏನೂ ಇಲ್ಲ ಈ ಅವಲಕ್ಕಿ ಬಿಸಿಬೇಳೆಬಾತ್ಗೆ. ಎಷ್ಟು ಬೇಕಾದ್ರೂ ಕಣ್ಣಳತೆ ಪ್ರಕಾರ ನೀವು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿ ಒಗ್ಗರಣೆ ಮಾಡಿದಂಥದ್ದು ಸೈಡಲ್ಲೆಲ್ಲ ಎಣ್ಣೆ ಬಂದು ಬಿಟ್ಕೊಂಡು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈ ಮಿಶ್ರಣನ ಈ ಬೇಳೆ ಮತ್ತು ಅವಲಕ್ಕಿ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಇನ್ನೂ ಒಂದು ಎರಡು ಮೂರು ಲೋಟ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತೆ. ಫಸ್ಟು ತೆಳು ಆಗಿದೆ ತುಂಬ ಅಂತ ಅನಿಸುತ್ತೆ, ಬಟ್ ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಅವಲಕ್ಕಿ ಅರಳ್ತಾ ಬರುತ್ತಲ್ವ, ಗಟ್ಟಿ ಆಗ್ತಾ ಹೋಗುತ್ತೆ. ನಾವು ಸರ್ವ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಬಂದ್ಬಿಡುತ್ತೆ ಅವಲಕ್ಕಿ ಬಿಸಿಬೇಳೆಬಾತು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಪೀಸ್ ಆಗುವಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಖಾರ ಎಲ್ಲ ಕರೆಕ್ಟಾಗಿತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ಏನೂ ಇದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಹೋಗಲಿಲ್ಲ ಪೌಡರು. ಜಸ್ಟ್ ಇದು ಒಂದು ಕುದಿ ಬಂದರೆ ಸಾಕು. ಸೊ ಬೇಗ ಕುದಿ ಬರಲಿ ಅಂತ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಒಂದು ಕುದಿ ಬರ್ ಬಂದಿದೆ. ಇವಾಗ ಇದಕ್ಕೆ ಫೈನಲ್ ಆಗಿ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರ್ವ್ ಮಾಡಿ. ಹಾಗೇನಾದರೂ ಸರ್ವ್ ಮಾಡ್ಬೋದು, ಇಲ್ಲ ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಅಳ್ಕೊಳ್ಳಿ ಚೆನ್ನಾಗಿ ಅನ್ನೋ ಇದ್ದರೆ, ತೆಳು ಆಗಿಬಿಟ್ಟಿದೆ ನಮಗೆ ಅನ್ನೋದಾದರೆ ಒಂದು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಸರ್ವ್ ಮಾಡಿ. ನೋಡಿ, ಇವಾಗ ಈ ಹದದಲ್ಲಿದೆ ಅಲ್ವಾ, ನಾನು ಸರ್ವ್ ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿತ್ತು ಅಂತ. ಪರ್ಫೆಕ್ಟಾಗಿದೆ. ಇದನ್ನು ತಿಂದರೆ ಅನ್ನ ತಿಂತಾ ಇದ್ದೀವಿ ಅನ್ನೋ ರೀತಿನಲ್ಲೇ ಫೀಲಿಂಗ್ ಬಂದ್ಬಿಡುತ್ತೆ. ಅವಲಕ್ಕಿ ಹಾಕಿ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ರೈಸ್ ಜಾಸ್ತಿ ಇಷ್ಟಪಡಲ್ಲ ತಿನ್ನೋಕ್ಕೆ, ಡಯಾಬಿಟಿಸ್ ಪೇಷಂಟ್ ಅಂಥವ್ರೂ ಸಹ ಈ ಅವಲಕ್ಕಿನ ಯೂಸ್ ಮಾಡಿ ಆರಾಮಾಗಿ ಬಿಸಿಬೇಳೆಬಾತನ್ನ ಮಾಡ್ಕೋಬೋದು. ಸಖತ್ತಾಗಿರುತ್ತೆ ಟೇಸ್ಟು. ನಾನು ಕೆಲವೊಮ್ಮೆ ಮಾಡ್ತಾ ಇರ್ತೀನಿ, ಯಾವಾಗಲೂ ರೈಸ್ ಹಾಕೇ ಮಾಡೋದು ಏನು ಅಂತ ಅಂದ್ಬಿಟ್ಟು. ನೀವು ಸಹ ಟ್ರೈ ಮಾಡಿ. ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕಿ ಸಖತ್ ಟೇಸ್ಟಿಯಾಗಿರುತ್ತೆ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಕಡಿಮೆ ಜನ ಇದ್ದರೆ ಕಡಿಮೆ ಕ್ವಾಂಟಿಟಿನಲ್ಲೇ ಅವಲಕ್ಕಿ ಹಾಕ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಆಗಿಬಿಡುತ್ತೆ. ಸೊ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ.